We've been waiting for so long.
Hi, hello, welcome back our YouTube channel. ಇವತ್ತಿನ ತಿಂಡಿ ಅವಲಕ್ಕಿ ಉಪ್ಪಿಟ್ಟು. ಹಾಗೆ ನನ್ನ ಮಗ ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದ, ನಾನು ಕೂಡ ಹಾಗೆ ರೆಡಿ ಆಗಿದ್ದೆ. ಹುಷಾರಿರಲಿಲ್ಲ, ಮುಖ ತೊಳ್ಕೊಂಡು ಮಾತ್ರ ರೆಡಿಯಾಗಿದ್ದೆ. ದೇವನೂರಲ್ಲಿ ನನ್ನ ಮಗಳನ್ನ ಅವ್ರ ಅಜ್ಜಿ ಕರ್ಕೊಬಂದಿದ್ರು. ಅವಳನ್ನ ಕರ್ಕೊಬರೋಕ್ಕೋಸ್ಕರ ನಾನು ದೇವನೂರಿಗೆ ಹೋಗ್ತಾ ಇದ್ದೀನಿ. ನೋಡಿ, ಈಗ ಆಲ್ರೆಡಿ ದೇವನೂರಿಗೆ ಬಂದಿದ್ದೀನಿ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಹೋದರೆ ನನ್ನ ಬಾಮೈದನ ಮನೆ ಸಿಗೋದು. ಇಲ್ಲಿ ನೋಡಿ, ಮನೆಗೆ ಬಂದೆ. ಕಾರ್ಡ್ ಕೊಡೋಕ್ಕೆ ಅಂತಲೇ ಹೋಗಿದ್ದೆ. ಕಾರ್ಡ್ ಕೊಟ್ಟೆ. ಕೊಟ್ಟಾದಮೇಲೆ ಹುಷಾರಿಲ್ಲದೆ ಅಲ್ಲೇ Malokobitte, ಆಗಲೇ ಇಲ್ಲ. ಮೊದಲೇ ಹುಷಾರಿರಲಿಲ್ಲ. ಅದಾದಮೇಲೆ ಮಲಗಿದ್ದು. ಸ್ವಲ್ಪ ಹೊತ್ತು ಆದಮೇಲೆ ಅಲ್ಲಿಂದ ಸಾಯಂಕಾಲ ಎದ್ದು ಬಂದೆ ನನ್ನ ಮಗಳನ್ನ ಕರ್ಕೊಂಡು. ಮಗಳು ಕರ್ಕೊಂಡ್ಬಂದೆ, ತಿರ್ಗಾ ಮತ್ತೆ ಮಲಗಿದ್ದೆ. ಮತ್ತು ಕಲ್ಲು ಸಕ್ಕರೆ ಬೇಕು ಅಂತಂದ್ಲು ನಮ್ಮ ಮನೆಯವಳು. ಅದನ್ನು ಹೋಗಿ ಅಂಗಡಿಗೆ ತಗೊಬಂದೆ. ನೋಡಿ, ನನ್ನ ಮಗ ಹೆಂಗೆ ಆಡ್ತಾ ಇದ್ದಾನೆ ಇಲ್ಲಿ. ಮೇಕತ್ತೋದು, ಕೆಳಗೆ ಇಳಿಯೋದು, ಈ ಥರನೇ ಆಟ ಆಡ್ತಾವನೆ. ಹೆವಿ ತುಂಟ. ಹತ್ತತ್ರ ನೈಟು ಒಂಬತ್ತು ಗಂಟೆ ಆಗಿದೆ. ಆ ಅಕ್ಕನ ಚಪ್ಪಲಿ ಹಾಕ್ಕೊಂಡು ಆ ಅತ್ತೆ ಮನೆಗೆ ಹೋಗ್ತಾ ಇದ್ದಾನೆ. ನಾನು ಚಪಾತಿ ತಿನ್ನೋಣ ಅಂದ್ಬಿಟ್ಟು ಚಪಾತಿ ಮಾಡಿಸಿದ್ದೆ, ಹಾಗೆ ತರಕಾರಿ ಪಲ್ಯ ಮಾಡಿಸಿದ್ದೆ.